ನೀವು ಟಿವಿಯಲ್ಲಿ ಮ್ಯೂಚುಯಲ್ ಫಂಡ್ ಸರಿ ಇದೆ ಎಂಬ ಆ್ಯಡ್ಸನ್ನು ನೋಡಿರುತ್ತೀರಾ. ಈ ವಿಡಿಯೋದಲ್ಲಿ ನಾವು ಆ ಮ್ಯೂಚುಯಲ್ ಫಂಡ್ ಬಗ್ಗೆ ತಿಳಿಸಲಿದ್ದೇವೆ. ನೀವು ಒಂದು ಫೈನಾನ್ಷಿಯಲ್ ಪ್ಲಾನ್ ಮಾಡುತ್ತಿದ್ದರೆ ಈ ವಿಡಿಯೋ ಅಧಿಕ ಸಹಕಾರಿಯಾಗಿದೆ. ಮ್ಯೂಚುವಲ್ ಫಂಡ್ನಲ್ಲಿ ನಿಮ್ಮ ಹಣವು ಅಧಿಕ ಡೈವರ್ಸಿಫೈ ಆಗುತ್ತದೆ. ನೀವು ಡೆಬ್ಟ್, ಈಕ್ವಿಟಿ ಮತ್ತು ಹೈಬ್ರಿಡ್ ರೀತಿಯ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ತಿಳಿದಿರುತ್ತೀರಾ. ನೀವು ಮಲ್ಟಿಪಲ್ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಲು ಬಯಸಿದರೆ ಈಕ್ವಿಟಿ ಮ್ಯೂಚುವಲ್ ಫಂಡನ್ನು ಆರಿಸಿಕೊಳ್ಳಿ. ಈಕ್ವಿಟಿ ಮ್ಯೂಚುವಲ್ ಫಂಡ್ನಲ್ಲಿ ವಿವಿಧ ಪಾರ್ಟ್ಸ್ಗಳು ಇವೆ. ಅವೆಂದರೆ large cap, mid cap, small cap, multi cap, flexi cap ಆಗಿದೆ. ಕ್ಯಾಪ್ ಎಂದರೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಆಗಿದೆ. ಭಾರತದ ಟಾಪ್ ಹಂಡ್ರೆಡ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇರುವ ಕಂಪನಿಗಳು ಲಾರ್ಜ್ ಕ್ಯಾಪ್ನಲ್ಲಿ ಬರುತ್ತವೆ. Mutual fund A M C ಕಂಪನಿಯಾಗಿದೆ, ಅಂದರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯಾಗಿದೆ. ಈ ಕಂಪನಿಯ ಫಂಡ್ನ ಮ್ಯಾನೇಜರ್ ಇರುತ್ತಾನೆ. ಆತನ ಹತ್ತಿರ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಮತ್ತು ಟ್ರ್ಯಾಕ್ ರೆಕಾರ್ಡ್ ಇರುತ್ತದೆ. ನೀವು ಎ ಎಮ್ ಸಿಯ ಮ್ಯೂಚುವಲ್ ಫಂಡ್ನಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡಿದಾಗ ಝೀರೋ ಇಂದ ಎರಡು ಪರ್ಸೆಂಟ್ನಷ್ಟು ಫೀಸ್ ಚಾರ್ಜ್ ಮಾಡುತ್ತಾರೆ. ಅಂದರೆ ನೀವು ಒಂದು ಲಕ್ಷ ಇನ್ವೆಸ್ಟ್ ಮಾಡಿದರೆ ತೊಂಬತ್ತೆಂಟು ಸಾವಿರ ಇನ್ವೆಸ್ಟ್ ಆಗುತ್ತದೆ. ಉಳಿದ ಎರಡು ಸಾವಿರ ರು ಎ ಎಮ್ ಸಿಯದ್ದಾಗುತ್ತದೆ. ಈ ರೀತಿ ಅನೇಕ ಜನರ ಚಾರ್ಜಸ್ನಿಂದ ಎ ಎಮ್ ಸಿ ಕಂಪನಿ ನಡೆಯುತ್ತಿರುತ್ತದೆ. ಅವರು ನಿಮಗೆ ರಿಟರ್ನ್ಸ್ ನೀಡುತ್ತಾರೆ, ಆದರೆ ನಿಮ್ಮಿಂದ ಝೀರೋ ಇಂದ ಎರಡು ಪರ್ಸೆಂಟ್ ಚಾರ್ಜನ್ನು ತೆಗೆದುಕೊಳ್ಳುತ್ತಾರೆ. ಹೊಸ ಕಂಪನಿ ಸ್ಟಾಕ್ ಮಾರ್ಕೆಟ್ಗೆ ಬಂದರೆ I P O launch ಮಾಡುತ್ತಾರೆ. ಇದೇ ರೀತಿ ಮ್ಯೂಚುವಲ್ ಫಂಡ್ ಹೊಸದಾಗಿ ಬಂದಾಗ ಎನ್ ಎಫ್ ಒ ಲಾಂಚ್ ಮಾಡುತ್ತಾರೆ, ಅಂದರೆ ನ್ಯೂ ಫಂಡ್ ಆಫರಿಂಗ್ ಆಗಿದೆ. ಈ ಎ ಎಮ್ ಸಿಯಲ್ಲಿ ನೀವು ಇನ್ವೆಸ್ಟ್ ಮಾಡಿದಾಗ ಅವರು ನಿಮ್ಮ ಬಿಹಾಫ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುತ್ತಾರೆ ಮತ್ತು ನಿಮಗೆ ಯೂನಿಟ್ಸನ್ನು ನೀಡುತ್ತಾರೆ. ಇದನ್ನು ನಾವು ನ್ಯಾವ್ ಎನ್ನುತ್ತೇವೆ. ಎನ್ ಎಫ್ ಒದಲ್ಲಿ ಮ್ಯೂಚುವಲ್ ಫಂಡ್ ಮ್ಯಾನೇಜರ್ ಈ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಲು ಪ್ರಾರಂಭಿಸುತ್ತಾರೆ. ಅದು ಇನ್ನು ಮೇಲೆ ಹೋಗಬೇಕು ಅಷ್ಟೇ. ಹೀಗಾಗಿ ನಮ್ಮ ಪ್ರಕಾರ ನೀವು ಎನ್ ಎಫ್ ಒದಲ್ಲಿ ಇನ್ವೆಸ್ಟ್ ಮಾಡುವುದು ಸೂಕ್ತವಲ್ಲ. ಏಕೆಂದರೆ ನೀವು ಆಲ್ರೆಡಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತಿರುವ ಮ್ಯೂಚುವಲ್ ಫಂಡ್ನ ಟ್ರ್ಯಾಕ್ ರೆಕಾರ್ಡ್ ನೋಡಿ ಅದರಲ್ಲಿ ಇನ್ವೆಸ್ಟ್ ಮಾಡಬಹುದು. ಲಾರ್ಜ್ ಕ್ಯಾಪ್ ಕಂಪನಿಗಳೆಂದರೆ ಆನೆಗಳಿದ್ದ ಹಾಗೆ, ಇವುಗಳು ಎಲ್ಲಿಗೂ ಹೋಗುವುದಿಲ್ಲ. ನೀವು ಲಾರ್ಜ್ ಕ್ಯಾಪ್ನಲ್ಲಿ ಇನ್ವೆಸ್ಟ್ ಮಾಡಿದರೆ ನೀವು ಮುಳುಗುವ ಸಾಧ್ಯತೆ ಕಡಿಮೆ ಇರುತ್ತದೆ. ಮಿಡ್ ಕ್ಯಾಪ್ ಕಂಪನಿಗಳ ಮಾರ್ಕೆಟ್ ಕ್ಯಾಪ್ ಲಾರ್ಜ್ ಕ್ಯಾಪ್ಗಿಂತ ಕಡಿಮೆ ಇರುತ್ತದೆ. ಇವುಗಳು ಕುದುರೆಯ ರೀತಿ. ಕುದುರೆ ಆನೆಗಿಂತ ವೇಗವಾಗಿ ಓಡುತ್ತದೆ. ಅಂದರೆ ಮಿಡ್ ಕ್ಯಾಪ್ ಲಾರ್ಜ್ ಕ್ಯಾಪ್ನ ರಿಟರ್ನ್ಸನ್ನು ಔಟ್ ಪರ್ಫಾರ್ಮ್ ಮಾಡಬಹುದು. ಸ್ಮಾಲ್ ಕ್ಯಾಪ್ನಲ್ಲಿ ಕೆಲವು ಕುದುರೆಗಳ ಜೊತೆ ಕತ್ತೆಗಳು ಇರುತ್ತವೆ. ಹೀಗಾಗಿ ಇದರಲ್ಲಿ ನಿಮ್ಮ ರಿಸ್ಕ್ ಹೆಚ್ಚುತ್ತದೆ. ಲಾರ್ಜ್ ಕ್ಯಾಪ್ನಲ್ಲಿ ರಿಸ್ಕ್ ಕಡಿಮೆ ಇರುತ್ತದೆ. ಮಿಡ್ ಕ್ಯಾಪ್ನಲ್ಲಿ ಲಾರ್ಜ್ ಕ್ಯಾಪ್ಗಿಂತ ಅಧಿಕ ರಿಸ್ಕ್ ಇರುತ್ತದೆ. ಇನ್ನು ಸ್ಮಾಲ್ ಕ್ಯಾಪ್ನಲ್ಲಿ ಮಿಡ್ ಕ್ಯಾಪ್ಗಿಂತ ಅಧಿಕ ರಿಸ್ಕ್ ಇರುತ್ತದೆ. ಆದರೆ ಸ್ಮಾಲ್ ಕ್ಯಾಪ್ ಅಧಿಕ ರಿಸ್ಕ್ ಇರುವಷ್ಟು ಅಧಿಕ ರಿಟರ್ನ್ ಸಿಗುವ ಸಾಧ್ಯತೆ ಹೆಚ್ಚಿದೆ.
ಮಲ್ಟಿ ಕ್ಯಾಪ್ ಮ್ಯೂಚುವಲ್ ಫಂಡ್ನಲ್ಲಿ ಕಂಪನಿಗಳು ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ನಲ್ಲೂ ಇನ್ವೆಸ್ಟ್ ಮಾಡುತ್ತವೆ. ಮಲ್ಟಿ ಕ್ಯಾಪ್ ಕಂಪನಿಗಳು ಎಷ್ಟು percent large cap, mid cap ಮತ್ತು ಸ್ಮಾಲ್ ಕ್ಯಾಪ್ನಲ್ಲಿ ಇನ್ವೆಸ್ಟ್ ಮಾಡಿದ್ದೇವೆ ಎಂಬುದನ್ನು ತಿಳಿಸಬೇಕು. ಫ್ಲೆಕ್ಸಿ ಕ್ಯಾಪ್ನಲ್ಲಿ ಸ್ಮಾಲ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತಿದ್ದರೆ ಅದರಲ್ಲಿ ಇನ್ವೆಸ್ಟ್ ಮಾಡುತ್ತಾರೆ. ಲಾರ್ಜ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರೆ ಅದರಲ್ಲಿ ಇನ್ವೆಸ್ಟ್ ಮಾಡುತ್ತಾರೆ. ಅಂದರೆ ಅವರು ಸುಲಭವಾಗಿ ಶಫಲ್ ಮಾಡಬಹುದು. ನೀವು ರಿಟರ್ನ್ಸ್ ಕಡಿಮೆ ಇದ್ದು ಸೇಫ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಲು ಬಯಸಿದರೆ ಡೆಬ್ಟ್ ಫಂಡ್ ನಿಮಗೆ ಸೂಕ್ತವಾಗಿದೆ. ಎಕ್ಸ್ಪೆನ್ಸ್ ರೇಷಿಯೋ ಹೊರತುಪಡಿಸಿ ಮ್ಯೂಚುವಲ್ ಫಂಡ್ ಕಂಪನಿಗಳು ಇನ್ನೊಂದು ರೀತಿಯಲ್ಲಿ ಹಣವನ್ನು ಗಳಿಸುತ್ತವೆ, ಅದುವೇ Exit load. ನೀವು ಲಾಕಿನ್ ಪೀರಿಯಡ್ಗಿಂತ ಮುಂಚೆಯೇ ಹಣವನ್ನು ಮ್ಯೂಚುವಲ್ ಫಂಡ್ನಿಂದ ವಿಡ್ರಾ ಮಾಡಿದರೆ ಅದಕ್ಕೆ Exit load ಕಟ್ಟಾಗುತ್ತದೆ. Exit load ಎಂದರೆ ಕಮಿಷನ್ ಆಗಿದೆ. ಇದು ಕೂಡ ಝೀರೋ ಇಂದ ಫೋರ್ ಪರ್ಸೆಂಟ್ ಇರುತ್ತದೆ. ಅವರೇಜ್ ಒನ್ ಪರ್ಸೆಂಟ್ ಇರುತ್ತದೆ. ಉದಾಹರಣೆಗೆ ನೀವು ಇಪ್ಪತ್ತೈದು ಸಾವಿರವನ್ನು ಕೂಡಿಸಿದ್ದೀರಾ ಎಂದುಕೊಳ್ಳಿ. ನಿಮಗೆ ಆರು ತಿಂಗಳಲ್ಲಿ ಆ ಇಪ್ಪತ್ತೈದು ಸಾವಿರ ರು ಬೇಕು. ನಿಮಗೆ ಒಂದು ಪರ್ಸೆಂಟ್ Exit load ಬಿದ್ದರೆ ಇನ್ನೂರ ಐವತ್ತು ರು ಕಟ್ಟಾಗಿ ಉಳಿದ ಹಣ ನಿಮಗೆ ಸಿಗುತ್ತದೆ. ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುತ್ತಿದ್ದರೆ Exit load ಬಗ್ಗೆ ಯೋಚಿಸುವ ಅಗತ್ಯವಿಲ್ಲ, ಏಕೆಂದರೆ Exit load ಕೆಲವು ವರ್ಷಗಳಿಗೆ ಮಾತ್ರ ಇರುತ್ತದೆ. ನೀವು ಇನ್ವೆಸ್ಟ್ ಮಾಡುವ ಮೊದಲು ಎಷ್ಟು ಟೈಮ್ಗೆ ಇನ್ವೆಸ್ಟ್ ಮಾಡಲು ಬಯಸಿದ್ದೀರಾ ಎಂಬುದನ್ನು ತಿಳಿಯಬೇಕು. ನೀವು ನಿಮ್ಮ ಗೋಲ್ ಬಗ್ಗೆ ತಿಳಿದುಕೊಂಡು ಮ್ಯೂಚುವಲ್ ಫಂಡ್ನಲ್ಲಿ ಏಕೆ ಇನ್ವೆಸ್ಟ್ ಮಾಡುವಿರಾ ಎಂಬುದನ್ನು ತಿಳಿಯಬೇಕು. ನೀವು ರಿಟೈರ್ಮೆಂಟ್ಗಾಗಿ ಇನ್ವೆಸ್ಟ್ ಮಾಡಿದರೆ ಮೂವತ್ತು ವರ್ಷಕ್ಕಿಂತ ಹೆಚ್ಚಿರುತ್ತದೆ. ಇದೇ ರೀತಿ ಟೈಮ್ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯವಾಗಿದೆ. ಏಕೆಂದರೆ ನೀವು ಐದು ವರ್ಷದಲ್ಲಿ ಒಂದು ಕೋಟಿ ಗಳಿಸಲು ಬಯಸಬಹುದು. ಹೀಗಾಗಿ ಟೈಮ್ ಸೆಟ್ ಮಾಡುವುದು ತುಂಬ ಮುಖ್ಯವಾಗಿದೆ. ಟೈಮ್ ಎಲ್ಲವನ್ನು ಬದಲಿಸುತ್ತದೆ. ಕಾಂಪೌಂಡಿಂಗು ಇದು ಮುಖ್ಯವಾಗಿದೆ. ನೀವು ಅಧಿಕ ಸಮಯ ಹೂಡಿಕೆ ಮಾಡಿದರೆ ಅಧಿಕ ರಿಟರ್ನ್ಸ್ ಪಡೆಯುತ್ತೀರಾ. ನೀವು ರಿಸ್ಕ್ ಬಗ್ಗೆಯೂ ನೋಡಬೇಕು. ನಿಮ್ಮ ಹೂಡಿಕೆಯ ಟೈಮ್ ಅಧಿಕವಿದ್ದರೆ ಅದು ಯಾವುದೇ ಮ್ಯೂಚುವಲ್ ಫಂಡ್ ಆದರೂ ಒಳ್ಳೆಯ ರಿಟರ್ನ್ ನೀಡೇ ನೀಡುತ್ತದೆ. ನಿಮ್ಮ ಟೈಮ್ ಹೊರೈಸೋನ್ ಎರಡು ವರ್ಷ ಇದ್ದರೆ ಡೆಬ್ಟ್ ಮ್ಯೂಚುವಲ್ ಫಂಡ್ ಸೂಕ್ತವಾಗಿದೆ. ಎರಡು ವರ್ಷಕ್ಕಿಂತ ಅಧಿಕವಿದ್ದರೆ ಈಕ್ವಿಟಿ ಮ್ಯೂಚುವಲ್ ಫಂಡ್ ಸೂಕ್ತವಾಗಿದೆ. ನಿಮ್ಮ ಹೂಡಿಕೆಯ ಟೈಮ್ ತುಂಬ ಇದ್ದರೆ ಅಧಿಕ ರಿಸ್ಕ್ ತೆಗೆದುಕೊಳ್ಳಬಹುದು. ಅದೇ ಹೂಡಿಕೆಯ ಟೈಮ್ ಕಡಿಮೆ ಇದ್ದರೆ ಕಡಿಮೆ ರಿಸ್ಕ್ ತೆಗೆದುಕೊಳ್ಳಬಹುದು. ನಿಮ್ಮ ಹೂಡಿಕೆಯ ಟೈಮ್ ಅಧಿಕವಿದ್ದರೆ ಲಾರ್ಜ್ ಕ್ಯಾಪ್ನಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಮೂರರಿಂದ ಐದು ವರ್ಷಗಳಿಗೆ ಇನ್ವೆಸ್ಟ್ ಮಾಡಿದರೆ ಮಿಡ್ ಕ್ಯಾಪ್ ಚೂಸ್ ಮಾಡಿ. ಐದು ವರ್ಷದ ಮೇಲೆ ಇನ್ವೆಸ್ಟ್ ಮಾಡಲು ಬಯಸಿದರೆ ಸ್ಮಾಲ್ ಕ್ಯಾಪ್, ಮಲ್ಟಿ ಕ್ಯಾಪ್ ಮತ್ತು ಫ್ಲೆಕ್ಸಿ ಕ್ಯಾಪ್ ಸೂಕ್ತವಾಗಿದೆ. ವಿವಿಧ ರೀತಿಯ ಫಂಡ್ಸ್ ಯಾವುವು? ಆಕ್ಟಿವ್ ಫಂಡ್, ಇದನ್ನು ಆಕ್ಟಿವ್ ಆಗಿ ಮ್ಯಾನೇಜ್ ಮಾಡಲಾಗುತ್ತದೆ. ಈ ರೀತಿಯ ಮ್ಯೂಚುವಲ್ ಫಂಡ್ನ ಎಕ್ಸ್ಪೆನ್ಸ್ ರೇಷಿಯೋ ಅಧಿಕವಿರುತ್ತದೆ. ಪ್ಯಾಸಿವ್ ಫಂಡ್, ಇದನ್ನು ಅಧಿಕ ಮ್ಯಾನೇಜ್ ಮಾಡುವ ಅವಶ್ಯಕತೆ ಇಲ್ಲ, ಏಕೆಂದರೆ ಇದರಲ್ಲಿ Nifty fifty, Nifty next fifty ರೀತಿಯ ಇಂಡೆಕ್ಸ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡುತ್ತಾರೆ. ಹೀಗಾಗಿ ಈ ಪ್ಯಾಸಿವ್ ಫಂಡ್ನ ಎಕ್ಸ್ಪೆನ್ಸ್ ರೇಷಿಯೋ ಕಡಿಮೆ ಇರುತ್ತದೆ.
ವಾರನ್ ಬಫೆಟ್ ಒಂದು ಫಂಡ್ ಹೌಸ್ಗೆ ಅಮೆರಿಕದ S and P five hundred ಇಂಡೆಕ್ಸ್ನ ರಿಟರ್ನನ್ನು ಬೀಟ್ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದರು. ಇದರ ರಿಸಲ್ಟ್ ವಾರನ್ ಬಫೆಟ್ ಕಡೆಗೆ ಇತ್ತು. ಇಂಡೆಕ್ಸ್ನ ರಿಟರ್ನ್ ಆಕ್ಟಿವ್ಲಿ ಮ್ಯಾನೇಜ್ ಫಂಡ್ನ ರಿಟರ್ನನ್ನು ಬೀಟ್ ಮಾಡಿತು. ಹೀಗಾಗಿ ಇಂಡೆಕ್ಸ್ನಲ್ಲಿ ಒಳ್ಳೆಯ ರಿಟರ್ನ್ ಸಿಗುತ್ತದೆ. ನೀವು ಬೇಕಾದರೆ ಇಂಡೆಕ್ಸ್ನಿಂದ ಇನ್ವೆಸ್ಟಿಂಗನ್ನು ಪ್ರಾರಂಭಿಸಬಹುದು. ನಿಮ್ಮ ಹೂಡಿಕೆಯ ಟೈಮ್ ಅಧಿಕವಿದ್ದರೆ ನೀವು ಇಂಡೆಕ್ಸ್ ಹೊರಗೂ ಇನ್ವೆಸ್ಟ್ ಮಾಡಬಹುದು. ಹೀಗಾಗಿ ಹೂಡಿಕೆಯ ಟೈಮ್ ಅಧಿಕವಿದ್ದರೆ ಫ್ಲೆಕ್ಸಿ ಕ್ಯಾಪ್ ಫಂಡ್ ನಿಮಗೆ ಒಳ್ಳೆಯ ರಿಟರ್ನ್ ನೀಡುತ್ತದೆ. ನೀವು ಇಂಡೆಕ್ಸ್ನಲ್ಲಿ ಇನ್ವೆಸ್ಟ್ ಮಾಡಿದರೆ ಲಾರ್ಜ್ ಕ್ಯಾಪ್ನಲ್ಲೇ ಇನ್ವೆಸ್ಟ್ ಮಾಡಿದಂತೆ. ಇದರಿಂದ ನೀವು ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ಲಾರ್ಜ್ ಕ್ಯಾಪ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುತ್ತೀರಾ. ಈಗ ನೀವು ಮ್ಯೂಚುವಲ್ ಫಂಡ್ ಚೂಸ್ ಮಾಡುವ ಡಿಸಿಷನ್ ತೆಗೆದುಕೊಳ್ಳಬಹುದು. ನೀವು ಮ್ಯೂಚುವಲ್ ಫಂಡ್ ಚೂಸ್ ಮಾಡುವಾಗ ಅದರ ಐದು ವರ್ಷದ ರಿಟರ್ನ್ಸ್ ನೋಡಿ, ಎಕ್ಸ್ಪೆನ್ಸ್ ರೇಷಿಯೋ, Exit load ನೋಡಿ, ಆ ಫಂಡ್ನ ಚೆಕ್ ಲಿಸ್ಟ್ ನೋಡಿ, ಆ ಫಂಡನ್ನು ಯಾರು ಮ್ಯಾನೇಜ್ ಮಾಡುತ್ತಿದ್ದಾರೆ, ಅವರ ಪ್ರೊಫೈಲ್ ಏನು ಎಂಬುದನ್ನು ನೋಡಿ, ನಿಮ್ಮ ಫಂಡ್ನ ಪಿಯರ್ ಕಂಪ್ಯಾರಿಸನ್ ಮಾಡಿ. ಆಗ ನಿಮಗೆ ಅಧಿಕ ಆಪ್ಷನ್ ಸಿಗುತ್ತವೆ. ಇದರ ನಂತರ ಎಲ್ಲಿ ಇನ್ವೆಸ್ಟ್ ಮಾಡಬೇಕೆಂಬುದನ್ನು ನೀವು ಡಿಸೈಡ್ ಮಾಡಬಹುದು. ನೀವು ಗ್ರೋರಿಟಿ ಆ್ಯಪ್ನಿಂದ ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಬಹುದು. ಅನೇಕರು ಎಸ್ ಐ ಪಿ ಅಥವಾ ಲಂಸಮ್ ಯಾವುದರಲ್ಲಿ ಇನ್ವೆಸ್ಟ್ ಮಾಡಬೇಕೆಂದು ಕೇಳುತ್ತಾರೆ. ಮಾರ್ಕೆಟ್ ಸೈಡ್ನಲ್ಲಿ ಹೋಗುತ್ತಿದ್ದರೆ ಎಸ್ ಐ ಪಿ ಸೂಕ್ತವಾಗಿದೆ. ಅದೇ ಮಾರ್ಕೆಟ್ ತುಂಬ ಕೆಳಗೆ ಇದೆ ಎಂದು ನಿಮಗೆ ಅನಿಸಿದರೆ, ಉದಾಹರಣೆಗೆ ಕೊರೋನಾ ಸಮಯದಲ್ಲಿ ಮಾರ್ಕೆಟ್ ಕೆಳಗೆ ಬಂದಿತ್ತು, ಆಗ ನಿಮ್ಮ ಹತ್ತಿರ ಐದು ಲಕ್ಷದಷ್ಟು ಅಮೌಂಟ್ ಇದ್ದರೆ ಲಂಸಮ್ ಇನ್ವೆಸ್ಟ್ ಸೂಕ್ತವಾಗಿದೆ. ಯಾರಾದರೂ ಒಮ್ಮೆಲೆ ಐದು ಲಕ್ಷ ಇನ್ವೆಸ್ಟ್ ಮಾಡಿ ಅದಕ್ಕೆ ಹದಿನೈದು ಪರ್ಸೆಂಟ್ ರಿಟರ್ನ್ ದೊರೆತರೆ ಮೂವತ್ತು ವರ್ಷದಲ್ಲಿ ಅವನ ರಿಟರ್ನ್ಸ್ ಮೂರು ಕೋಟಿಯಷ್ಟು ಇರುತ್ತದೆ. ಅದೇ ಹದಿನೈದು ಪರ್ಸೆಂಟ್ ಬದಲು ಹದಿನಾರು ಪರ್ಸೆಂಟ್ನಷ್ಟು ರಿಟರ್ನ್ ದೊರೆತರೆ ನಾಲ್ಕು ಕೋಟಿಯಷ್ಟು ರಿಟರ್ನ್ ಸಿಗುತ್ತದೆ. ಅದೇ ಹದಿನೆಂಟು ಪರ್ಸೆಂಟ್ನಷ್ಟು ರಿಟರ್ನ್ ದೊರೆತರೆ ಏಳು ಕೋಟಿ ರು ರಿಟರ್ನ್ ಸಿಗುತ್ತದೆ. ಲಾರ್ಜ್ ಕ್ಯಾಪ್ನಲ್ಲಿ ನಿಮಗೆ ಅವರೇಜ್ ಹನ್ನೆರಡು ಪರ್ಸೆಂಟ್ನಷ್ಟು ರಿಟರ್ನ್ ದೊರೆಯುತ್ತದೆ. ಮಿಡ್ ಕ್ಯಾಪ್ನಲ್ಲಿ ಅವರೇಜ್ ಹದಿನೈದು ಪರ್ಸೆಂಟ್ನಷ್ಟು ರಿಟರ್ನ್ಸ್ ದೊರೆಯುತ್ತದೆ. ಇನ್ನು ಸ್ಮಾಲ್ ಕ್ಯಾಪ್ನಲ್ಲಿ ಹದಿನೆಂಟು ಪರ್ಸೆಂಟ್ ತನಕ ರಿಟರ್ನ್ಸ್ ದೊರೆಯುವ ಸಾಧ್ಯತೆ ಇರುತ್ತದೆ. ಈ ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡನ್ನು ಅರ್ಥ ಮಾಡಿಸಲು ಪ್ರಯತ್ನಿಸಿದ್ದೇವೆ. ನಿಮಗೆ ಮ್ಯೂಚುವಲ್ ಫಂಡ್ ಬಗ್ಗೆ ಅಧಿಕ ತಿಳಿಯಿತು ಎಂದು ನಂಬುತ್ತೇವೆ. ಈ ವಿಡಿಯೋಗಳು ಒಮ್ಮೆಲೆ ಅರ್ಥವಾಗುವುದಿಲ್ಲ. ದಯವಿಟ್ಟು ಮತ್ತೆ ಮತ್ತೆ ನೋಡಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. mahithi thana ವೆಬ್ಸೈಟ್ ಮೂಲಕವೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳಿಯಲು ನಮ್ಮ ಫೈನಾನ್ಷಿಯಲ್ ಫ್ರೀಡಮ್ ಪ್ಲೇಲಿಸ್ಟ್ನಲ್ಲಿರುವ ವಿಡಿಯೋಗಳನ್ನು ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.